ಏನಂತ ಹೇಳ್ಯಾರಿಪ್ಪ ಶರಣರು?
ಎಂತ ಮಾತು ಹೇಳ್ಯಾರ ಕೇಳಿದ್ರೆ,
ಎಂತ ಮಾತು ಹೇಳ್ಯಾರಿಪ್ಪ?
ಎನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಕ್ಕಿಂತಲೂ ಹಿರಿಯರಿಲ್ಲ.
ಹೌದೌದು.
ಹಾ.
ಹಾ.
ಎನಕ್ಕಿಂತ ಹಿರಿಯರಿಲ್ಲ.
ಹೌದು.
ಎನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಕ್ಕಿಂತಲೂ ಹಿರಿಯರಿಲ್ಲ ಅಂತ ಹೇಳಿ 12ನೇ ಶತಮಾನದೊಳಗ
ಹಿರಿಯರಿಲ್ಲ. ಹೌದು. ಯಾರು ಹೇಳ್ಯಾರಿಪ್ಪ?
ಶರಣರು ಹೇಳಿರ್ತಕ್ಕಂತ ಮಾತದ.
ಹೌದಾ.
ಇಲ್ಲಿ ವಿಷಯ ಎಲ್ಲ ಬಾಜುకు ಬಿಟ್ಟು ಅಳುದ್ರ ಬದ್ದಲ್ ಹತ್ಯಾದ ಗದ್ದಲ.
ಹೌದೌದು.
ಆ ತಂಗಿ ಅಂತಾರ, ಯಾವ ಶರಣರು ಯಾವ ಸಂತರು
ಹಾ. ಹತ್ತಿಲ್ಲ.
ಅತ್ತಿಲ್ಲ ಮತ್ತು ಅಳುವತ್ತು ಹೇಳಿಲ್ಲ.
ಹಾ.
ಮತ್ತ ನಿಮ್ಮ ಕಬೀರ್ದಾಸ್ ಸಂತ ಒಂದು ಮಾತು ಹೇಳ್ಯಾನಲ್ಲ.
ಏನ?
ಏನ್ ಹೇಳ್ಯಾನ?
ಏನ್ ಹೇಳ್ಯಾರಿಪ್ಪ?
ತೂ ಆಟೆ ಸಮಯ ರೋಟಿ ಆಯಿ.
ಹೌದಾ ಹೌದಾ.
ನಿಮ್ಮ ಸಂತ ಹೇಳ್ಯಾನ ಏನತ್ತ?
ಏನತ್ತ?
ತೂ ಆಟೆ ಸಮಯ ರೋಟಿ ಆಯಿ तो तुझे देख को लोग हंसे.
ಹಾ.
ಈ जग में ऐसी करने कर जाके
ಆಹಾ.
तू जाते समय हंसते जाओ, तुझे करने देख कर लोग रोते रहंदे ಅನ್ನವ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ನಿಮ್ಮ ಸಂತ ಕಬೀರ್ದಾಸನೇ ಹೇಳ್ಯಾನಿದು.
ಏನತ್ತ?
ತಂಗಿ ನೆನಪಿಡಿ, ಸುಮ್ಮನೆ ಕತ್ತಲಾಗ ಮಾತಾಡಬೇಡಿ.
ಹೌದ ಹೌದಾ.
ಏನ್ ಹೇಳ ಕಬೀರ್ದಾಸ?
ಏನ್ ಹೇಳ್ಯಾರಿಪ್ಪ?
ನೀ ಬರೋ ಏಳದಲ್ಲಿ
ಅಳ್ಕೋತ ಬಾ.
ಅಳ್ಕೋತ ಬಂದಿರಿ ಬಾ ಅಲ್ಲ.
ಹೌದ ಹೌದಾ.
ಬರೋ ವೇಳೆದಲ್ಲಿ ಅಳ್ಕೋತ ಬಂದಿರಿ.
ಹೌದು.
ನಿನ್ನ ನೋಡಿ ಜನ ನಕ್ಕಾಲ.
ಹೌದು, ಬರೀ ಹೇಳ.
ಬಂದ ಬಳಕ ಏ ಗಂಡು ಕೂಸು ಹುಟ್ಟ್ಯದ ಅಂದ ಕೂಡಲೇ ಹುಡುಗ ಅಳ್ಕೋತ ಹುಟ್ಟ್ಯದ ಕರೆ ಜನ ನೋಡಿ ನಕ್ಕಾರ.
ನಕ್ಕೋತ್ ಕೂತದ. ಹಾ.
ಜಗತ್ತಿನೊಳಗೆ ನೀ ಇಂಥ ಕೆಲಸ ಮಾಡ್ಕೊತ ಹೋಗಲ್ಲ.
ಹಾ.
ಎಂತದು?
ಹೌದು.
ಒಳ್ಳೆ ಕೆಲಸನ ಮಾಡುತ್ತ ಹೋಗು. ನೀ ಹೋಗೋದ್ರೊಳಗ ಅಳಬ್ಯಾಡ, ನೀ ನಕ್ಕೋತ ಹೋಗು, ಹೋಗು ಮುಂದ.
ಹೌದಾ, ಜನ ಅಳ್ಕೋತ್ಕೊಂಡ್ರಿ.
ನೀ ಮಾಡಿದ ಕೆಲಸ ನೋಡಿ ಜನ ಅಳ್ಕೋತಕೊಂಡ್ರಿ ಅಂತೇಳಿ ಸಂತ ಕಬೀರದಾಸರು ಹೇಳ್ಯಾರ. ತಂಗಿ, ಎಲ್ಲಿ ಯಾವ ಮೂಲೆ ಕತ್ಲ ಮಾತಾಡ್ಲಕತ್ತೀವಿ?
ಹೌದಾ ಹೌದ ಹೌದಾ.
ತಂಗಿ, ವಿಷಯದಾಗ ಬಂದ್ರ ತಗಲ್ ಬ್ಯಾರೆ ಹಿಡಿತದ.
ಹಾ.
ಮತ್ತ ಆ ಕಬೀರದಾಸನ ಮಾತು ತಪ್ಪತಿ.
ಹೌದು.
ಈಗ ನೀ ಅಳ್ಕೋತ್ಕೊಂಡ್ರಿ ಬೇಡಣ್ಣ.
ಹೌದು, ನಕ್ಕೋತ್ಕೊಂಡ್ರು. ಆ ಬಾಯಿ ವಿಚಾರ ಬ್ಯಾರೇನೇ ಅದ.
ಯಾನ
ತಾಯಿ ತಂದೆ ಮನ್ಯಾಗ ಸಾತ್ತಾರ ಅಂದ್ರ ನಕ್ಕೋತ್ಕೊಂಡಿರ್ಬೇಕತ್ತಾಳಕ್ಕಿ ಬಾಯಿ.
ಯಾಕಂತ ಕೇಳಿದ್ರೆ ಅದು ಅಂತ ಮಾತು ಹೇಳ್ಯಾರ ಸಂತರು ಶರಣದ ಹೇಳ್ಯಾರವ.
ಹಾ. ಹೇಳ್ಯಾರ.
ನೀವೊಂದು ಮಾತು ಹೇಳಿದಿಲ್ಲ, ದೇವರುಗಳನ್ನು ಹತ್ತಾರ ಅಂತ ಕೇಳಿದೆ ನನಗ.
ಏನ? ಹಾ. ಹೌದ್ ಹೌದು.
ನಾವೊಂದು ಮಾತ
ಏನ? ಹಾ.
ಯಾವ ಹೇಳೋದಿಲ್ಲ ಅಂತ ಕೇಳಿದ್ರೆ,
ಯಾವ ಹೇಳಿದಲ್ರಿಪ್ಪ?
ನೀ ಹೇಳಿದಲ್ಲ ಇನ್ಕ.
ಹಾ.
ಯಾಕಂತ ಕೇಳಿದ್ರೆ ಮಾತ ಅಳುವ ವ್ಯವಸ್ಥೆ ಇದ್ರೆ ಶುದ್ಧ ಆಗ್ತದ ಮುಂದ.
ಹೌದು, ಅಳಬೇಕೆ.
ಯಾಕಂತ ಕೇಳಿದ್ರ ನೀ ಹೇಳಿದಲ್ಲ, ಒಂದ್ ಮಾತು ಪ್ರಶ್ನೆನೂ ಕೇಳಿದಿ, ನಿನ್ನಗ ಎರಡು ನಮೂನ ಉತ್ತರ ಅಲ್ಲೇ ಸಿಗ್ತದ ನೋಡು.
ಹಾ. ಹೌದು. ಹೇಳ. ಹಾ.
ಯಾಕಂತ ಕೇಳಿದ್ರೆ, ಕಳೆ ನಾರಾಯಣಗೌಡ ಪರಮಾತ್ಮನ ಸೇವಾ ಮಾಡ್ತಿದ್ದ
ಯಾಕ? ಕೈಲಾಸದಾಗ.
ಕೈಲಾಸದಾಗ.
ಹಾ. ಹೌದು.
ಒಂದ ದಿವಸ ಕಳೆ ನಾರಾಯಣಗೌಡಗ ಕಾಶಿ ಯಾತ್ರಾಕ್ ಹೋಗ್ಬೇಕಾಯ್ತು.
ಹೌದು. ಹಾ.
ಕಾಶಿ ಯಾತ್ರಾಕ್ ಹೋಗ್ಬೇಕಾಯ್ತು.
ಹೋಗ್ಬೇಕಾಯ್ತು.
ಹೋಗೋ ವೇಳದಲ್ಲಿ ಪರಮಾತ್ಮ ಅಂತಾನ, ನನ್ನ ಸೇವಕ ಯಾರಿಗ ಒಪ್ಪಿಸಿ ಹೋಗ್ತಂದ ಕಾಲಕ್ಕ
ಹೌದು, ಕಳಿ ನಾರಾಯಣಗೌಡ ಏನ್ ಹೇಳ್ತಾನ್ರಿಪ್ಪ?
ಕಳಿ ನಾರಾಯಣಗೌಡ ತಂಗಿ ಸೂರಮ್ಮನ್ನ ಭರಮದೇವರಿಗೆ ಕೊಟ್ಟು ಲಗ್ನ ಮಾಡಿ
ತಂಗಿ ಮಹಾದೇವನ ಪೂಜೆಗೆ ಒಪ್ಪಿಸಿ
ಭೀರವ ಭರಮದೇವರಿಗೆ ಮಾದೇವನ ಪೂಜೆಗೆ ಒಪ್ಪಿಸಿ
ಕಾಶಿ ಯಾತ್ರಕ್ಕ ಕಳಿ ನಾರಾಯಣಗೌಡ ಹೋದ.
ಹೋದ.
ಹಾ. ಹೌದು.
ಹೋದ.
ಕಳಿ ನಾರಾಯಣಗೌಡ ಹೊಳ್ಳಿ ಬರೋಟಿಗೆ ಭರಮದೇವರ ಪೂಜೆ ಮಹಾದೇವಗ ಒಪ್ಪಿಗೆ ಆಯ್ತು.
ಒಪ್ಪಿಗೆ ಆಗಿತ್ತು.
ಹೌದು.
ಅವಾಗ ದ್ವಾರಪಾಲಕರು ಕಾವಲಿಕ್ಕಿದ್ರು.
ಹೌದು.
ಕಳಿ ನಾರಾಯಣಗೌಡ ಕಪಟ ರೀತಿಯಿಂದ ಅಂದ.
ಏನ?
ಏನಂದ?
ಏನಂದಾರಿಪ್ಪ?
ಕಾಶಿಲಿಂದ ಮೂರು ಮಾತುಗಳನ್ನ ತಂದಿನಿ,
ಮಹಾದೇವನ್ ಮುಂದೆ ಹೇಳಾವಿನಿ, ಒಳಗ್ ಬಿಡ್ರಿ ಅಂದ.
ಬಿಡ್ರಿ ಅಂದ.
ಹಾ. ಹೌದು.
ಬಿಡ್ರಿ ಅಂದ ಕಾಲಕ್ಕೆ ಏನಾಯ್ತು?
ಏನಾಯ್ತ್ರಿಪ್ಪ?
ಕಳಿ ನಾರಾಯಣಗೌಡ ಹೋಗಿ ಕೇಳಿದಾಗ ದ್ವಾರಪಾಲಕರು ಹಿಂಗೆ ನಿಂಗ ಕಳಿ ನಾರಾಯಣಗೌಡ ತನ್ನ ಮಾತಂದ ಕೂಡಲೇ ಬಿಡು ಒಳಗಂದ ಮಹಾದೇವ.
ಹೌದು. ಹೌದು.
ಮಹಾದೇವ ನಾರಾಯಣಗೌಡಗ ಮಹಾದೇವನಂತ ಬಿಟ್ಟಾಗ ಮಹಾದೇವಗ ಕಳಿ ನಾರಾಯಣಗೌಡ ಏನಂದ?
ಏನತ್ತಾನ್ರಿಪ್ಪ?
ಕಾಶಿಯಲ್ಲಿಂದ ಮೂರು ಮಾತುಗಳನ್ನ ತಂದಿನಿ,
ಹೌದು, ನಿಮ್ಮ ಮುಂದೆ ಹೇಳಾದೀನಿ,
ನಿನ್ನ ಮುಂದೆ ಹೇಳಮದೆ ಅಂದ್ಕೊಳ್ಳಿ. ಚಿತ್ತರ್ಜಿ ಕೇಳಿದ ಮಹಾದೇವ, ಏನು ತಂದಿದ್ಯೋ ಕಾಶಿದಿಂದ ಅಂತ ಮಾತು ಹೇಳಿ ನನ್ನ ಮುಂದಂದ.
ಹೌದು. ಅವಾಗ ಕಳಿ ನಾರಾಯಣಗೌಡ ಏನ್ ಹೇಳ್ತಾನ್ರಿಪ್ಪ?
ಕಳಿ ನಾರಾಯಣಗೌಡ ಏನು ಹೇಳ್ದ?
ಏನ್ ಹೇಳ್ತಾನ್ರಿಪ್ಪ? ಸಲ್ಲ
ಸಣ್ಣ ಹೈದರ ಗಿಡ ನೋಡಬಾರ್ದು, ಮುಂಜಾನೆ ಎದ್ದು ಕೂಡಲೇನೆ ಹುಟ್ಟು ಬಂಜಿಯರ ಮೋತಿ ನೋಡಬಾರ್ದು, ಒಟ್ಟಿನ ಕುಳಬಾನ್ ನೋಡಬಾರ್ದು.
ಹೌದು. ಹೌದು, ಮೂರು ಮಾತ ಮಹಾದೇವನ ಮುಂದೆ ಹೇಳಲ್ಲ.
ಹೇಳ್ದ.
ಹಾ.
ಮಹಾದೇವರ ಮುಂದೆ ಹೇಳಿದಾಗ ಆ ನಾರಾಯಣಗೌಡನ ಮಾತು ಕೇಳಿ ಭರಮದೇವರಿಗೆ ಪೂಜೆ ಬಿಡಿಸಿದ ಮಹಾದೇವ.
ಮಹಾದೇವ. ಹಾ.
ಅವಾಗ ಭರಮದೇವರಿಗೆ ಹೆಂಗಾಯ್ತು ಅದಕ್ಕೆ ಕೇಳಿದ್ರೆ, ಎದ್ಯಾಗ ಸಿಡ್ಲು ಹೊಡೆದಂಗಾಯ್ತು, ಮಿಂಚು ಹೊಡೆದಂಗಾಯ್ತು, ಕಣ್ಣೀರು ದಳ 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 ಅಲ್ಲೇ ನಿಂತು ಸುರಸುರ ಭರಮಪ್ಪ
ಅಳ್ಳಕತ್ತ.
ಅತ್ತ ನಿಲ್ಬೈ.
ಹೌದು.
ತಂಗಿ, ಭರಮದೇವರ ಅತ್ತಾನಿಲ್ಲ?
ಹಾ. ಅತ್ತಾನ.
ಅತ್ತ.
ಹಾ.
ಅತ್ತವಾಗ ಏನಾಯ್ತಂತ ಕೇಳಿದ್ರೆ, ನೀ ದೇವ್ರಗಳ ಅತ್ತಾರ ಅಂತ ಕೇಳಿದಲ್ಲ, ಭರಮದೇವರ ಅತ್ತ.
ಏನಾಯ್ತ್ರಿಪ್ಪ? ಹಾ. ಹೌದು.
ಅಳಕೊತ್ತು ಮನ್ಯಾಗ ಹೋಗಿ ದೇವ್ರ ಕೋಲಿ ಒಳಗ ಜಗಲಿಗೆ ತಲಿ
ತಲೆ ಕೊಟ್ಟು ಜೇಟ್ಗಾಲ್ ಕೊಟ್ಟು ಮಕ್ಕೊಂಡ.
ಮಕ್ಕೊಂಡ.
ಹೌದು ಹೌದು ಮಾಡ್ರಿ.
ಮಕ್ಕೊಂಡ.
ಹಾ.
ಮಕ್ಕೊಂಡ ಕಾಲಕ್ಕೆ ಏನಾಯ್ತು?
ಏನಾಯ್ತ್ರಿಪ್ಪ?
ಅವಾಗ ಸೋರಾಮದೇವಿ ಬಂದು ಪತಿದೇವರಿಗೆ ಕೇಳ್ತಾರ.
ಪತಿನಾಥ, ಗುರುನಾಥ, ಹಾ.
ಪತಿನಾಥ, ಗುರುನಾಥ, ಯಾರೇನು ಅಂದಾರ, ಯಾರೇನು ಆಡ್ಯಾರ ನಿನಗ?
ಹೌದಾ? ಹಾಲು ಮಾರಿ ಮಾಡಿ ಅವಳು ತುಟಿ ಕುಂದಾಳ. ಏನಾಗ್ಯಾವ ಪತಿನಾಥ ಅಂತೇಳಿ ಸೋರಾಮದೇವಿ ಕೇಳ್ತಾಳ ಭರಮದೇವರಿಗೆ.
ಕೇಳಿದ ಕಾಲಕ್ಕ ಭರಮದೇವರ ಸೋರಾಮದೇವಿ ಮುಂದೆ ಕಣ್ಣಾನ ನೀರು ಸುರಿಸೋದು ಮಾತ್ರ ದಳ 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 ದಳ.
ಮತ್ತ ಅಳ್ಕೋತೆ ಹೇಳ್ದ.
ಅಳಕೋತೆ ಹೇಳ್ದ.
ಹೌದ್ ಹೌದಾ?
ಅಳೋ ಕಾಲಕ್ಕ ಏನಾಗ್ಯದ ಹೇಳಂದ ಕಾಲಕ್ಕ ಭರಮದೇವ ಹೇಳ್ತಾನ, ನಿನ್ನ ನಾರಾಯಣಗೌಡ ನಿಂದೇದ ಮಾತಾಡ್ಯಾನ, ಕುಂದೇದ ಮಾತಾಡ್ಯಾನ.
ಏನತ್ತ? ಹೌದಾ?
ಏನ್ ಆಡ್ಯಾನ ಅಂದ ಕಾಲಕ್ಕ, ಮುಂಜಾನೆ ಎದ್ದು ಕೂಡಲೇ ಸಲ್ಲ ಹೈದರ ಗಿಡ ನೋಡಬಾರ್ದು, ಒಟ್ಟರ ಕೊಳಬ ನೋಡಬಾರ್ದು,
ಹೌದು. ಪುಟ್ಟ ಬಂಡೇರ ಮೋತಿ ನೋಡಬಾರ್ದಂತೇಳಿ
ಒಟ್ಟ ಬಂಜೆ ಕಾಲೆ ಮುಟ್ಟಿದ ಸೇವೆ ಮಾಡ್ಕೋಬಾರ್ದು ಅಂತ ಹೇಳಿ ನಿಂದೇದ ಮಾತಾಡ್ಯಾನ.
ಹೌದು. ಮಾದೇವ.
ಮಾದೇವಾಡ್ಯಾನ ಅಂದ ಕಾಲ
ಮಾದೇವ ನನಗೆ ಸೇವಾ ಬಿಡಿಸಿ ಹಚ್ಕೊಟ್ಟೇನ.
ಹಸುಕೋಟ್ಯಾನ ಅಂದ ಕಾಲಕ್ಕ ಅವಾಗ ಸೋರಾಮದೇವಿ ಆಕಿನೂ ಕೂಡ ಇಬ್ಬರು ಕೂಡಿದ್ವಿ. ಭರಮದೇವರ ಸೋರಾಮದೇವಿ ಕಣ್ಣೀರು ಸುರಿಸಿದ್ರು, ದುಃಖ ಮಾಡಿದ್ರು.
ಅಳ್ಳಾತು. ಹೌದು.
ಅವಾಗ ದುಃಖ ಮಾಡೋ ಕಾಲಕ್ಕ ಸೋರಾಮದೇವಿ ಹೇಳ್ತಾಳ,
ಧೈರ್ಯ ಮಾಡಿ, ಏನ್ ಹೇಳ್ತಾಳ್ರಿಪ್ಪ ಪತಿನಾಥಗ?
ಧೈರ್ಯದಿಂದ. ಇದು ಎಷ್ಟು ವಿಚಾರ ಆಗ್ಬೇಕಾದ್ರ ತಂಗಿ ಅಳ್ಕೋತಿ.
ಹಾ ಹೌದು.
ಏನಾಯ್ತಂತ ಕೇಳಿದ್ರೆ, ಅಳು ವೇಳದಲ್ಲಿ ತಾಯಿನ ಸೋರಾಮದೇವಿ ಹೇಳ್ತಾಳ ಪತಿನಾಥಗ, ಪತಿದೇವರ, ಈಗ ಖಳೆ ನಾರಾಯಣಗೌಡ ಹಿಂದೆ ನಿಂದೇವ ಮಾತಾಡಿದ ಬಂಜಿಲ್ಲತ್ತೇಳಿ ಅಡ್ಯಾನಲ್ಲ, ಈ ಮಾದೇವನ ಹತ್ತಿರ ಹೋಗಿ ನಾವು ಸಂತಾನ ಪಡ್ಕೊಂಡು ಬರ್ತೀನಿ ಅಂದ್ರು.
ಏನಾಯ್ತ್ರಿಪ್ಪ? ಪತಿನಾಥಗ. ಏನತ್ತ? ಹಾ. ಹೌದು. ಸೋರಾಮದೇವಿ.
ನೀ ಕೇಳು ಮಾತಿಟ್ಟೆ ತಂಗಿ, ಮೊದಲು ಯಾಕೆ ಬೇಡಿಲ್ಲ ಅಂದ್ರ ಲಗ್ನ ಆಗಿ ಒಂದು 10 ವರ್ಷ ಆಗಿತ್ರ ಕಾಶಿಗೆ ಹೋಗು ಮುಂದ.
ಹೌದೌದು. ಹಾ.
ಈ ವಿಷಯನೇ ಇಲ್ಲಿ.
ಇಲ್ಲೇ ಅದ.
ಲಗ್ನ ಆಗಿ ಕಾಶಿಗೆ ಹೋಗಿ ಬರುದ್ರಾಗ ಒಂದು 10 ವರ್ಷ ಆಗಿತ್ತಲೇನ?
ಹೌದಾ? 6 ತಿಂಗಳದ ಬಂದನ್ ಹೊಳ್ಳಿ.
ಕಾಶಿಗೆ ಹೋಗಿ ಬರ್ಲಕ್ಕ ಎಷ್ಟು ದಿನ?
ಹೋಗ್ಲಾಕ 3 ತಿಂಗಳ, ಬರ್ಲಾಕ 3 ತಿಂಗಳ, 6 ತಿಂಗಳ ಹೊಳ್ಳಿ ಕಾಶಿ ಯಾತ್ರೆ ಮುಗಿಸ್ಕೊಂಡು ಮಹಾದೇವನ್ ಮುಂದೆ ನಿಂದ ಮಾತಾಡಿ ಪರಮದೇವರ ಪೂಜೆ ಬಿಡಿಸಿ ಹಚ್ಕೊಟ್ಯಾನ.
ಹದಬಟ್ಟಿಯಲ್ಲ ಇಟ್ಟರ ಸಲುವಾಗಿನೇ ಸೋರಾಮದೇವಿ ಹೇಳ್ತಾಳ, ನಾ ಮಾದೇವನ ಹತ್ತಿರ ಹೋಗಿ ಸಂತಾನ ಪಡ್ಕೊಂಡು ಬರ್ತೀನಿ ಅಂತ ಹೇಳಿ.
ಹಾ. ಹೌದು.
ಮಾದೇವನ ಹತ್ತಿರ ಹೋಗಿ ಸೋರಾಮದೇವಿ ಹೆಂಗ ಹೋದಳು ಹೋಗು ಮುಂದ?
ಹಾ. ಹೆಂಗ ಹೋಗ್ಯಾಳ್ರಿಪ್ಪ ಜಾಮ?
ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಯನ್ನು ಮಾಡಿಕೊಂಡು
ಹೌದಾ?
ಕಂಚಮ ಕಳೆ ತುಂಬಿಕೊಂಡು ಮುತ್ತಿನ ಸೀರೆ ಉಟ್ಕೊಂಡು ಸೋರಾಮದೇವಿ ಹೋಗ್ಯಾಳ.
ಮಾದೇವನ ಹತ್ತಿರ ಹೋಗಿ ಮಾದೇವಗ ಆರುತ್ತೇನೆ ಬೆಳಗಿ ನನ್ನ ಹೊಟ್ಟೆಲಿ ಸಂತಾನ ಕೊಡು ಅಂದಳು.
ಹೌದ್. ಮಾದೇವ ಏನತ್ತನ್ರಿಪ್ಪ?
ಮಾದೇವಂದ ನಿನ್ನ ಹೊಟ್ಟಿನ ಸಂತಾನ ಇಲ್ಲ, ಎಲ್ಲಿದ್ ಕೊಡ್ಲಿ ನೀವ?
ಹೌದು, ಪರಮಾತ್ಮ.
ಪರಮಾತ್ಮ. ಅವಾಗ ತಾಯಿನೆಳ ಸೂರಾಮದೇವಿ ಅಂತಾಗ ನೋಡು,
ನಿಟ್ಟೂರಿಂದ ಹೇಳ್ತಾ ಮಾದೇವಗ.
ಮಾದೇವ ಹೇಳ್ತಾರೆ, ಇವತ್ತು ನನಗೆ ಸಂತಾನ ಕೊಟ್ಟಿ ತಿರುಗಿ ಮನೆ ಹೋಗ್ತೇನೆ, ಇಲ್ಲ ಅಂದ್ರೆ ಇದೇ ನಿನ್ನ ಲಿಂಗಕ್ಕೆ ತಲೆ ಕೊಟ್ಟು ಪ್ರಾಣ ಕೊಡ್ತೀರ ಅಂದ ಕಾಲಕ್ಕ.
ಹೌದು.
ಮಾದೇವ್ ಕೈ ಹಿಡಿದಂತಾನ.
ಬೈ ತಾಯಿ ಹಾ
ಭೈ ತಾಯಿ, ನೀ ಇಂಥ ಹಠವಾದಿ ಇದಿ ಅಂದ್ರ ಇರೋದು ಒಂದು ಫಲ ಅದಕ್ಕರೆ ನಿನಗೆ ಎಂತ ಮಗನು ಕೊಡಲಿ.
ಹೌದು, ಹೌದು, ನಿನಗೆ ದಕ್ಕದಿಲ್ಲ ನೋಡಂದ.
ದಕ್ಕದಿಲ್ಲ ನೋಡ.
ಹೌದು.
ಏನ ಚಂಜಾಳ ಹುಟ್ಟಿ ಮುಂಜಾನೆ ಸಾಯಂತದ ಕೊಡ್ಲಿ
ಏನ್ ಜಗ ಬರುವಂತ ಮಗ ಕೊಡ್ಲಿ
ಅಂದ ಕಾಲಕ್ಕ.
ಹೌದು.
ಅವಾಗ ತಾಯಿನ ಸೂರಾಮದೇವಿ ಇಂಥ ಬೇಡ್ಕೊಂಡ ನೀರಾಗ ಹೋದ್ರೆ ಮುಳುಗಿರಬಾರ್ದು, ಬೆಂಕಿಯಾಗ ಹೋದ್ರೆ ಸುಟ್ಟಿರಬಾರ್ದು,
ಅಂತ ಹೇಳಿಪ್ಪ. ಕಲ್ಲಾಗ ಹೋದ್ರೆ ಸತ್ತಿರಬಾರ್ದು, ಸೂರ್ಯ ಚಂದ್ರ ಇರುವವರೆಗೆ ನೆಲಗಂಗೆ ಹರುವರೆಗೆ ಕೀರ್ತಿ.
ಮಳ್ಳ ಹೆಂಗಿನೊಳಗ ಮೊದಲಾಗಿ ಮೆರೆಯಂತವ ಊರು ಊರಿಗೆ ಬೀರಪ್ಪನ ನಾಮಕೀರ್ತಿ ಆಗಬೇಕು, ಗುಡಿ ಆಗ್ಲತ್ತೆ, ಇಂಥ ಮಗನು ಕೂಡ ಇದ್ರು ಕೊಡು ಅಂದ್ರು.
ಹೌದು.
ಅವಾಗ ಸೂರಾಮದೇವಿಗೆ
ಮಹಾದೇವ ತತ್ತಾಸ್ತೇಳಿ
ಆಶೀರ್ವಾದ ಮಾಡಿ ಕೊಟ್ಟನ ತಂಗಿ.
ಹೌದು.
ಸೂರಾಮದೇವಿ ಪರಮಾತ್ಮ ಅಳ್ತಿತ್ತಲ್ಲ ಅಂದ್ರ ಎಂತ ಬೀರಪ್ಪ ಹುಟ್ಟುತ್ತಿತ್ತಲ್ಲ, ಬೆಂಕಿ ಅಂತ.
ಬೆಂಕಿ ಅಂತವ. ಹೌದು ಹೌದು ಹೌದಾ?
ಅಳೋದ್ರಲ್ಲಿ ಮಹತ್ವದ ಬಾಯಿ.
ಇವನ ಬೀರಪ್ಪ ಅಳ್ಕೋತೆ ಕೂತಿದಲ್ಲ, ಕಾಡ್ರುದ್ರ ಭೂಮಿ ಕೊದಲಿಗಿಲ್ಲ ಅಂತ ಬಂದಾಗ ಯಾಕೋಗುಳ?
ಯಾಕಂತ ಕೇಳಿದ್ರ ತಂಗಿ ಅಂತಲ್ಲ, ಯಾವ ದೇವರುಗಳತ್ತವನು?
ಹಾ, ಅಳೋ ಶಬ್ದ ಕೇಳಿ ಅಕ್ಕನೇಳ ಮಾಯ ತಂದು ಜ್ವಾಕಿ ಜೋಪಾನ ಮಾಡಿ ಬೀರಪ್ಪಗ.
ಕಾಡರುತ್ತರ ಭೂಮಿಯಾಗ ಭೀರ ದೇವರು ಶಬ್ದದವರಿಗೆ ಕೇಳಿಸಿತ್ತಲ್ಲ ಅಂದ್ರ ಮಾಯಾವ ತಂದು ಜೋಪಾನ ಮಾಡಿದಿತ್ತಲ್ಲ ಸುಮಿತ್ರಾ ತಂಗಿ.
ಹೌದಾ? ಹೌದ ಹೌದಾ?
ಎಲ್ಲಿ ಮಾತಾಡ್ಲಿತ್ತೀರಿ ಬಾಯಿ? ಯಾರ ಮುಂದೆ ನಾಟಕ ಮಾಡ್ಬೇಕತಿ?
ಹಾ ಹಾ.
ಯಾಕಂತ ಕೇಳಿದ್ರೆ ತಂಗಿ ಅಂತಾಳ, ನೀವು ಅಳಬೇಡ್ರಿ ಅಣ್ಣ, ನಿನಗ ನೋವಾಗಿತ್ತಂದ್ರ ನನ್ನ ಮಾತ.
ಯಾಕ? ಹಾ ಹೌದು.
ಯಾಕಂತ ಕೇಳಿದ್ರೆ ಸನಾಳ ಹನುಮಂತರ ಲಿಂಗೈಕ್ಯ ಆದಾಗ 10,000 ಮಂದಿ ಬಂದಿತ್ತು.
ಯಾಕ?
10,000 ಮಂದಿ ಕಣ್ಣಾನ ನೀರು ಸುಮ್ಮನೆ ಉದುರ್ತೀವತ್ತಿ ಎನ್ನಿ.
ಹೌದು, ಎಲ್ಲ ಅಳ್ಕೋತ ಹೋಯ್ತು ಮಂದಿ, ಅಳ್ಕೋತೆ ಬತ್ತು ಅಳ್ಕೋತೆ ಹೋಯ್ತಲ್ಲ ಹೋಗುಳೆ.
ಯಾಕೆ ಅಳ್ತೀರ? ಅಂತದವರಲ್ಲಿ ಗುಣ ಇತ್ತನ ಅಳ್ತಾರ, ಹೆಣಕಳಂಗಿಲ್ಲ ಯಾರು.
ಗುಣ ಕಳ್ತಾರ.
ಗುಣ ಕಳ್ತಾರ.
ಶರೀರ ಹೋಗಿ ಅದಕ್ಕೆ ಹೆಸರು ಉಳ್ದಲ್ಲ ಹೋಗುಳೆ.
ಉಳ್ದದ.
ಹಾ.
ಅಳುಬ್ಯಾಡ ಅಂತ ಹಿಂಗ ಹೇಳ್ಬ್ಯಾಡ ತಂಗಿ, ಅದು ಯಾರ ಅಳಕ್ ಹಚ್ಚೋದು ಬ್ಯಾಡ, ಯಾರ ಅಳ ಅಂದ್ರು ಅಳಂಗಿಲ್ಲ.
ಹೌದು, ರೊಕ್ಕ ಕೊಟ್ಟು ಹಚ್ಚಿದ್ರು ಅಳಕ್ ಬರುದಿಲ್ಲ.
ಅದು ಅಂತಃಕರಣದಿಂದ ಬರ್ತಾವ ತಂಗಿ, ನೀ ಅದನ್ನ ತಪ್ಪು ತಿಳ್ಕೊಂಡಿ.
ಹಾ.
ಯಾಕಂತ ಕೇಳಿದ್ರೆ ಅಳೋದ್ರಿಂದ ಎಟ್ಟೆಟ್ಟು ದೊಡ್ಡ ದೊಡ್ಡ ಕೆಲಸ ಇನ್ಕಾನ ಏನ್ ಕೇಳಿಲ್ಲ ಬೈನಿ.
ಯಾಕ? ಹೌದು.
ಹಾ.
ಹೌದು.
ಮೌಲಾಲಿ ಶರಣನ ಹೆಂಡತಿ ಹತ್ತ ಕಾಲಕ್ಕ ಕಣ್ಣೀರ್ನಿ ಏನ್ ತೆಳಗ್ ಬಿದ್ದಲ್ಲ, ಮುತ್ತಾಗಿ ಹುಟ್ಟಾವ, ಮುತ್ತು ಮುತ್ತ.
ಹೌದು.
ಈಕಿ ತಂಗಿ ಅಂತಾಳ, ಆ ದೇವರುಗಳ ಅತ್ತಾರೇನು?
ಹೌದು, ಅವ್ರ ಹತ್ತಾರೇನು, ಇವ್ರ ಹತ್ತಾರೇನು? ಹಾ.
ಅಳುದ್ರಲ್ಲಿ ಮಹತ್ವದವ.
ಹೌದು.
ಖರೆ ಭೋಗತನ ಮಾಡಿ ಅಳುದು ಬ್ಯಾರಿ.
ಹಾ, ಕಣ್ಣಿಗೆ ಉಗುಳು ಹಚ್ಕೊಂಡು ಅಂತ ಕನ್ನಡದಿಂದ ಅಳುದು ಬ್ಯಾರೆ.
ಅಂತ
ಕಣ್ಣಿಗೆ ಉಗುಳು ಹಚ್ಕೊಂಡು ಅಳುದು ಬ್ಯಾರೆ. ಹೆಂಗ ಉಗುಳ?
ಈ ತಂಗಿ ಅಳಕ್ಕೆ ನಿನಗ ನಾಳೆ.
ಹಾ, ಕಣ್ಣಿಗೆ ಉಗುಳು ಹಚ್ಕೊಂಡು ಅಂತ ಕನ್ನಡದಿಂದ ಅಳು ಬಾಯಲಕ್ಕಿ.
ಅಂತಕರಣದಿಂದ ಅಳು ಬಾಯಲ್ಲ, ಅಂತಕರಣದಿಂದ ಹತ್ರ ಅಂತದೊಂದು ಕೆಲಸ ಆತ ತಂಗಿ.
ಹಾ.
ಅಳಬೇಕು, ಸಂದರ್ಭ ತಕ್ಕಂತೆ ಕೆಲಸ ಮಾಡ್ಬೇಕಾಗ್ಯದ. ನೀ ಏನ ಸಂತರ ಹೇಳ್ಯಾರಲ್ಲ ಅಳಬಾರತ, ನಿಮ್ಮ ಸಂತ ಹೇಳ ನಿನಗೆ, ಕಬೀರದಾಸನ ಹೇಳ ನೀ ಮಾತ.
ಹಾ.
ಹೆಂದ ಅಂತ ದಗದನ್ನ.
ಹೌದು.
ತಂಗಿ, ನೀ ಅಣ್ಣ ಇವತ್ತು ಬಹಳ ಪಾಯಿಂಟ್ ಶಿರಿ ಮಾತಾಡ್ಲಕತ್ತಾನ.
ಹೌದು.
ಹೌದು.
ಹಾ.
ತಂಗಿದ್ರ ಮನ್ಯಾಗ ಹೋದ ಕೂಡಲೇ ಬೇಕಾದ ಬೇಡ್ಕರೆ, ಇಲ್ಲಿ ನಿನಗೆ ಚಾನ್ಸಸ್ ಇಲ್ಲ.
ಹಾ.
ಸ್ಟೇಜ್ ಟೇಜ್.
ಹೌದು.
ಯಾಕಂತ ಕೇಳಿದ್ರ?
ಯಾಕ?
ಇನ್ನೊಂದು ಮಾತು ಕೇಳಿ, ನಾ ತಂಗಿಗೆ ಒಂದು ಮಾತು ಹೇಳಿದ.
ಏನ?
ಮೌಲಾಲಿ ಶರಣ ಮುಳುಗಿರ್ತಕ್ಕಂತ ಸೂರ್ಯನ ಹೊಳ್ಳಿ ಮ್ಯಾಗ ಎಬ್ಸನ್ನವ.
ಹೌದು.
ಹಂಗ ನಿನ್ನ ಸಂತರಲ್ಲಿ ಯಾರು ಮುಳುಗಿರ ಸೂರ್ಯ ಎಬ್ಸಿರಂದ್ರ?
ಹೌದು, ಹೇಳತ್ತೇಳಿ.
ಹೇಳದೆ ಅಂದ್ರ ನಾಲ್ಕು ಮಂದಿ ತಾಳಿ ಹೊಡೆದ ನಾನು ಹೊಡಿತೀನಿ ಅದ್ರ ನೋಡಿ.
ಹಾ.
ಒಂದ್ ವೇಳೆ ಅಣ್ಣನ ವಿಷಯಕ್ಕೆ ಟಚ್ ಕೊಳ್ಳಿ ಅಂದ್ರೆ ನಾಳೆ ಕಾರ್ತಿಕದ ಹಾಲಿ ಹೊರಿತೀನಿ ಅಂದ್ರೆ ಹರಿಯಿ ಹೊರಿತೀನಿ, ನೀನು ಇರಂಗಿಲ್ಲ. ಮತ್ತೆ ಇನ್ನೇನದು ಮತ್ತೆ?
ಹೌದಾ? ಆಕೆ ವಲ್ಲ ಅಂದ್ರು ಮಾಡಿಕೊಡ್ತಿ.
ಮತ್ತೆ ಏನ್ ಮಾಡುದು? ಉಪಾಯ ಇಲ್ಲ, ಇದ್ರ ಕೆಲಸ ಉಪಾಯ ಇಲ್ಲ.
ಸುಮ್ಮನೆ ಇರ್ಲಿ, ಅವ್ರ ರೊಕ್ಕ ತರ್ತಾರ, ಸುಮ್ಮನೆ ಗಾಂಡ ಮಾಡಿ ಕೊಡ, ಗಾಂಡ ತೋತಾನ.
ಯಾಕಂತ ಕೇಳಿದ್ರೆ?
ಯಾಕ?
ಯಾಕಂತ ಕೇಳಿದ್ರೆ ತಂಗಿ, ನಿನ್ನ ತಲೆ ಬರೋಬರ ಉಳಿದಿಲ್ಲ ಈಗ.
ಯಾಕ?
ಅದ್ರ ಕಾಲಾಗೈತಿ ನೋಡ್ ನಾವು.
ಹಾ.
ನಿನ್ ಉಳ್ದಿಲ್ಲ ಅಂದ್ರೆ ನೀ ವಿಷಯಕ್ಕೆ ಟಚ್ ಕೊಡಂಗಿಲ್ಲ, ನಿನ್ನ ಕೆಲಸ ಆಗಂಗಿಲ್ಲ.
ಹಾ. ಹೌದಾ?
ವಿಷಯಕ್ಕೆ ಟಚ್ ಇರ್ಬೇಕು, ಅದಕ್ಕೆ ತಕ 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 ಅನ್ನಬೇಕು.
ಹೌದು, ವಿಷಯಕ್ಕೆ ವಿಷಯ ಬರ್ದಾಡ್ಬೇಕಲ್ಲ ಹೋಗುಳೆ.
ವಿಷಯ
ಅರ್ಧ ವಿಷಯ ಮಾಡಿ ಏನ್ ಮಾಡುದು?
ಬೇರೆ ವಿಷಯನ ಆಗಿರ್ಬಾರ್ದು.
ಹೌದ್.
ತಂಗಿ, ನಾವೊಂದು ಮಾತು ಕೇಳಿ ನಿಮಗ್ ಪ್ರಶ್ನೆ ಕೇಳೋ ಮುಂದ ತಲಿ ಇಲ್ಲಿ ಇರ್ಬೇಕು ತಂಗಿ.
ಹೆಂಗ?
ಎಂತ ಮಾತು ಕೇಳಿನಿ, ನೀ ಎಲ್ಲಿ ಮಾತಾಡ್ದಿ, ಯಾನ್ ನಾ ಕೇಳೋ ಮುಂದ ನೀ ಆ ಕಡೆ ವಿಷಯದ ಕಡೆ ಲಕ್ಷ್ಯ ಇಲ್ಲ ನಿಂದು.
ಹಾ.
ಆ?
ಕೇಳಕ್ಕಿಲ್ಲ ಅವರು.
ಸನ್ನಾರಿ ಸಿದ್ಧ ಬೈರಿ ಎಲ್ಲಿ? ಕರಸುಂಡಿ ಭೂಮಿ ಒಳಗ.
ಹಾ.
ಎಲ್ಲಿ ತಂಗಿ?
ಕರ್ಸುಂಡಿ ಭೂಮಿಯಾಗ.
ತುಕಾಪುರ ಸೋಮರಾಯ ಗೌಡ್ರ ಆಕಳುಗಳು ಐತಿದ್ದು, ಇವು ಐದೀರ ಹಾಲು ಗುರುವಿಗೆ ಹೆಂಗ ಹಾಕೋನತ್ತ ಯೋಚನೆ ಮಾಡ್ತೇವ್ರು.
ಅವಾಗ ಅವ್ರು ಯೋಚನೆ ಮಾಡೋ ಕಾಲಕ್ಕೆ ಹೋಗಿ ಚೆನ್ನಾಗಿ ಬೈರಿ ಹೇಳೋಣ.
ಸ್ವಪ್ನದೊಳಗ ಹೇಳಣ.
ಸನ್ನಾರಿ ಗ್ರಾಮಕ್ಕೆ ಹಾಲು ತರಬೇಡ ತುಕಾಪುರ ಸ್ವಾಮರಾಯ, ಅಲ್ಲೇ ಮೂರು ಕಣ್ಣಿನ ಹೊತ್ತಿಗೆ ಹಾಲು ಹಾಕ್ರಿ, ಅಲ್ಲೇ ಪ್ರತ್ಯಕ್ಷ ಆತನ ತೇಳಿ ಚೆನ್ನಾಗಿ ಬೈರಿ ಹೇಳೋಣ.
ಸೊನ್ನಾರ ಸಿದ್ಧರ ಗುರುವಿನ ಮೇಲೆ ತುಳಸಿ ಇಟ್ಟು ಹೊತ್ತನಾಗ ಹಾಲು ಎರೆದರು ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟ ಸೊನ್ನಾರಿ ಸಿದ್ದು ಬಾ ಅಂತ ಹೇಳಿ.
ಹೌದು.
ಕರ್ಸುಂಡಿ ಸಿದ್ದು ಬಾ ಅಂತ ಹೇಳಿ ಹೆಸರ ತಂಗಿ.
ಹೌದು, ನಾಮಕರಣ ಬಿಟ್ಟ.
ಬಿದ್ದಾದ.
ಹಾ.
ಹಂಗ ಸೊನ್ನಾರಿ ಸಿದ್ದನ ಭಕ್ತ ಒಬ್ಬ.
ಹೌದಾ, ಮತ್ತೊಬ್ಬ.
ಸೊನ್ನಾರಿ ಸಿದ್ದನ ಭಕ್ತ ತಂಗಿ ನೆನಪಿಡಿ, ಸೊನ್ನಾರಿ ಸಿದ್ದನ ಭಕ್ತ.
ಹಾ, ತುಕಾಪರಾಯನ ಸಾಮರಾಯನ ಬಿಟ್ಟು ಮತ್ತೊಬ್ಬ.
ದಿನನಿತ್ಯವಾಗಿ ಸೊನ್ನಾರ ಗ್ರಾಮಕ್ಕೆ ಹೋಗಿ ಬರ್ತಿದ್ದ. ಅವನು ಹೋಗಿ ಬರುವುದು ನೋಡಿ ಭಕ್ತಿಗೆ ಮೆಚ್ಚಿ ಅವ ಯಾವ ಹೋಗ್ತಿದಲ್ಲ ಭಕ್ತನ ಊರಾಗೆ ಬಂದ ನೆನಕೋಣ ಸೊನ್ನಾರಿ ಸಿದ್ಧ. ಅವ ಭಕ್ತ ಎಲ್ಲಿ ಅವ, ಅವನ ಹೆಸರು ಏನಂತ ಕೇಳಿದ. ಯಾವ ಊರಾಗ ನನ್ನ ತಂಗಿ ತಲೆ ಕೆಟ್ಟಾಗ ಯಾಕಡೆ ಹೇಳಿ ಗೊತ್ತೇನೆ?
ಏನ್ ಹೇಳ್ಯಾರಿಪ್ಪ?
ಇಲ್ಲಿ ಉಂಬಳೆ ಠಾಣೆದಾಗ ಉಂಬ್ರಾಜ ಉಂಬಳೆ ಠಾಣೆ ಆದ ಮ್ಯಾಲ ರೇವಪ್ಪ ದಿನನಿತ್ಯವಾಗಿ ಸೊನ್ನಾರಿಗೆ ಹೋಗ್ತಿದ್ದ ಬಾಯಿ.
ಯಾಕೆ ಹೋತಾನ ಅಲ್ಲಿ?
ರೇವಪ್ಪ ಗೌಡ ಹತ್ರ, ರೇವಪ್ಪ ಗೌಡ.
ಏ, ಅವ ಅಲ್ಲ.
ಯಾಕಂತ ಕೇಳಿದ್ರೆ ತಂಗಿ, ದಿನನಿತ್ಯವಾಗಿ ಹೋಗವ ಇನ್ನೂ ಸ್ವಲ್ಪ ವಿಚಾರ ಮಾಡಿ.
ಹಾ.
ಅದಕ್ಕೆ ನೀನು ಹಾಲಿ ಹೇಳ್ತೀನಿ ಇಡಂಗಿಲ್ಲ ಇನ್ನೊತ್ತು.
ಹೌದೌದು. ಹಾ.
ನಿನ್ ತಲೆ ಕರೆಕ್ಟ್ ಆಗಿ ಉಳಿದಿಲ್ಲ ಬಾಯಿ.
ಹಾ.
ಯಾಕಂತ ಕೇಳಿದ್ರೆ ನಾ ಯಾನ್ ಕೇಳಿತೀನೋ ಅದಕ್ಕೆ ತಕ್ಕಂತೆ ಕೆಲಸ ಆಗಿರ್ಬೇಕು ಅಂತ ಮಾತುಗಳನ್ನ ಹೇಳ್ಬೇಕು.
ಹಾ, ಹೌದು. ಹೇಳಬೇಕು. ಹಾ.
ಶರಣರು ಎಂತಾರ ಜಗತ್ತಾಗಿ ಹೋದಕ್ಕೆ ಇನ್ನೊಂದು ಮಾತ.
ಏನ್ ಮಾತು ಹೇಳುದ್ರಿಪ್ಪ?
ಕರಗದ ಮಡಿವಾಳಪ್ಪನ ಸಿದ್ದಪ್ಪ ಅಂತ ಹೇಳಿ ಕಸ ಹೊಡಿತಿದ್ದ.
ಹೌದು, ಮಠದಾಗ.
ಮಠದಾಗೆಲ್ಲ ಮತ್ತೆ ಎಲ್ಲಿ?
ಏ, ಮಠದಾಗೆ.
ನೋಡಿ, ಶರಣರ್ಲಿ ಅಂತದ, ಶರಣರ್ಲಿ ಅಂತ ಶಕ್ತಿ ಅದ.
ಎಂತ ಶಕ್ತಿ ಹೇಳಿಪ್ಪ?
ಕರಗದ ಮಡಿವಾಳಪ್ಪನ ಮಠದಾಗ ಸಿದ್ದಪ್ಪ ಅಂತೇಳಿ ಕಸ ಹೊಡಿತಿದ್ದ.
ಹೌದು.
ಇಬ್ಬರ ಗಂಡ ಹೆಂಡತಿ ಮಕ್ಕಳು ಎಲ್ಲಾರ ಸಲುವಾಗಿ ಗರಗದ ಮಡಿವಾಳಪ್ಪನ ಮಠಕ್ಕೆ ಹೋದ್ರು.
ಮಕ್ಕಳ ಬೇಡು ಕಾಲ.
ಮಕ್ಕಳ ದುಡುಕಲ್ಲ.
ಹೌದು ಹೌದು.
ಹೋಗಿ ಗರಗದ ಮಡಿವಾಳಪ್ಪಗ ನಮಸ್ಕಾರ ಮಾಡಿ ಕೇಳ್ತಾರ.
ಯಪ್ಪ,
ಯಪ್ಪ,
12 12 ವರ್ಷ, 24 ವರ್ಷ ಆಗ್ಯದ, ನಮ್ಮ ಹೊಟ್ಟೆಲಿ ಸಂತಾನ ಇಲ್ಲ, ಯಾನಾರೇ ಮಾಡಿ ಫಲ ಕೊಡು ಯಪ್ಪ ಅಂತೇಳಿ.
ಪಾದಕ್ಕೆ ಬಿದ್ದ ಕಾರ ಗರಗದ ಮಡಿವಾಳಪ್ಪ ಏನಂದ?
ಏನತ್ತನ್ರಿಪ್ಪ?
ಏ, ನಿನ್ನ ಹೊಟ್ಟೆಲೆ ಸಂತಾನ ಹೋಗು ಅಂದ.
ಹೌದು, ದಂಪತಿಗಳಿಗೆ.
ದಂಪತಿಗಳಿಗೆ.
ಹೌದು.
ಅವಾಗ ಹೆಣ್ಣು ಮಕ್ಕಳಿಗೆ ಸಂತಾನ ಫಲ ಅಂದ್ರೆ ಹೆಚ್ಚಿಂದು.
ಹೌದು.
ಆ ಎದ್ಯಾಗ ಬಾಡ ಹೊಡೆದ ಬೆನ್ನಾಗ ಪಾರಾದಾಗೈತಿ ಹೆಣ್ಣು ಮಗಳಿಗೆ.
ಅಳ್ಕೋತ ಹೊಂಟ್ರೇನ?
ಕಣ್ಣಾನ ನೀರು ದಳ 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 ಸುರುಕ್ಷೋತು. ಗುಡಿ ಮಠದ ಅಂಗಳಾಗ ಬಂದು ಕಣ್ಣೀರು ಸುರಿಸ್ತಿದ್ರು.
ಅಳ್ಳಾಕತ್ತೇಳು ಹೆಣ್ಮಗಳು.
ಕಣ್ಣೀರು ಸುರಿಸ್ತಿದ್ಲು.
ಅವಾಗ
ಅವಾಗ ಸಿದ್ದಪ್ಪ ತೇಳಿನ ಕಸ ಹುಡುಕಿದಿಲ್ಲ.
ನೋಡ್ದ.
ನೋಡ್ದ.
ಹೆಣ್ಮಗಳ ಮುಖ ನೋಡ್ದ.
ಯವ್ವಾ, ಯಾಕೆ ಅಳ್ಳಕತ್ತೀರಿ, ಏನಾಗ್ಯದ ನೀವ?
ಹೌದು, ಏನ್ ಹೇಳ್ತಾಳ್ರಿಪ್ಪ ತಾಯಿ?
ತಾಯಿ ಅಂತಲ್ಲ, ಪಾ, ನಾ ಹೇಳಬಾರ್ದು, ನೀ ಕೇಳಬಾರ್ದಪ್ಪ.
ಯಪ್ಪ ಯಪ್ಪ, ಅಂತದೇನಾಗ ತಾಯಿ ಹೇಳ.
24 ವರ್ಷ ಆಯ್ತು ಲಗ್ನ ಆಗಿ ನನ್ನ ಹೊಟ್ಟಿಲೆ ಸಂತಾನ ಇಲ್ಲ ಅಂತೇಳಿ ಗರಗದ ಮಲಯಾಳಪ್ಪನ ಮಠಕ್ಕೆ ಬಂದ್ರೆ ನಿನ್ನ ಹೊಟ್ಟೆಲೆ ಸಂತಾನ ಇಲ್ಲ ಅಂತ ಹೇಳ, ನಾ ಹೆಂಗ್ ಮಾಡ್ಲಿ ಅಂತೇಳಿ ಕಣ್ಣೀರು ಸುರಿಸ್ತೀರಿ ಅಂದ.
ಅಳಕತ್ತೀನಪ್ಪ, ಹೆಂಗ್ ಮಾಡ್ಲಿ?
ಹೆಂಗ್ ಮಾಡ್ಲಿ ಅಂದ ಕಾಲಕ್ಕ
ಅವಾಗ ಸಿದ್ದಪ್ಪ ಏನ್ ಹೇಳ್ತಾನ್ರಿಪ್ಪ?
ಕಸ ಹೊಡು ಸಿದ್ದಪ್ಪ ಅಂತಾನ ಗರಗದ ಮಡಿವಾಳಪ್ಪನ ಮಠದಾಗ ಕಸ ಹೊಡು ಸಿದ್ದಪ್ಪ.
ಏನಂತಾನ್ರಿಪ್ಪ?
ಏ ಆ ಒಂದ್ಯಾನ ಗರಗದ ಮಡಿವಾಳಪ್ಪನ ಕೇಳ್ತೀರಿ, ನಿನ್ನ ಹೊಟ್ಟಿಲೆ ವರ್ಷ ತುಂಬದಾಗ ಮಕ್ಕಳಾತಾವ, ಯಾನ್ ಚಿಂತೆ ಮಾಡ
ಗಂಡಸ ಮಗನೇ ಆತ ಅಂತ ಹೇಳ್ದ.
ಆತರ ಕರೆ ಜಡಿ ತೆಗಿಲಾಕ ಇದೇ ಮಠಕ್ಕೆ ಬರ್ಬೇಕಂದ.
ಹೌದೌದು.
ಅವಾಗ ಅದೇ ಮಠದಾನ ಒಂದ
ಹೌದು, ಪತ್ರಿ ಹರಿದು ಕೊಟ್ಟ.
ಪತ್ರಿ ಹರಿದು ಕೊಟ್ರ, ಇದು ಭಕ್ತಿಯಿಂದ ಪತ್ರಿ ಸೇವನೆ ಮಾಡ್ರಿ, ವರ್ಷ ತುಂಬದಾಗ ನಿನಗ ಮಗ ಹುಟ್ಟದ ಜಡಿ ತೆಗಿಲಾಕ
ಇಲ್ಲಿಗೆ ಬರೀ ತಳಿ ಸಿದ್ದಪ್ಪ ಹೇಳ್ದ.
ಸಿದ್ದಪ್ಪ ಹೇಳಿದ ಕಾಲಕ್ಕ ಏನೋ ಸಮಾಜಕ್ಕೆ ಹೆಣ್ಮಕ್ಳಿಗೆ ಇಟ್ಟೆ ಹೇಳಿದ್ರೆ ಎಷ್ಟೋ ಸಮಾಧಾನ ಆಯ್ತು.
ಹೌದಾ? ಹೌದು, ನಕ್ಕೋತ ಹೋಗಳ ಬಾ ಹೆಣ್ಮಗಳು.
ನಕ್ಕೋತ ಬಂದು ಆ ಭಕ್ತಿಯಿಂದ ಪತ್ರಿಯನ್ನು ಸೇವನೆ ಮಾಡಿದನು.
ಹೌದು. ಹೌದಾ?
ಮುಂದೆ ಗರ್ಭವತಿಯನ್ನಿದ್ದ ವರ್ಷ ತುಂಬರೊಳಗ
ಗಂಡಸ ಮಗ ಹುಟ್ಟಿತು.
ಗಂಡಸ ಮಗನೇ ಹುಟ್ಟಿ ಬತ್ತು.
ಹೌದು.
ಹುಟ್ಟಿ ಬತ್ತು.
ಹಾ.
ಹುಟ್ಟಿ ಬಂದ ಕಾಲಕ್ಕೆ ಏನಾಯ್ತೈತಿ ಕೇಳಿದ್ರಿ?
ಏನಾಯ್ತ್ರಿಪ್ಪ?
ಮಠಕ್ಕೆ ಜಡಿ ತೆಗಿಬೇಕಂತ ತಗೊಂಡು ಹೋದಲು.
ಹಾ.
ಅವಾಗ ಗರಗದ ಮಡಿವಾಳಪ್ಪ ನಾವು ಮುಂದೆ ಹೋಗಿ ಮಠದಾಗ ನಿಂತ ಖುಷಿನ ಬಗಲಾಗ ಹಿಡ್ದ.
ನೋಡ್ದ.
ನೋಡ್ದ?
ಹಾ.
ನೋಡಿ ಅಂದ ಗರಗದ ಮಡಿವಾಳಪ್ಪ,
ಕಾರ್ಯ ಸಂತಾನ ಇಲ್ಲ ಹೇಳಿನಿ, ಏಕೆ ಬಗಲ ಕೂಸ್ತೋಮಂದಾಳ ಹೆಂಗಂತ ಹೇಳಿ.
ನಾ ಮಗ ಇಲ್ಲ, ನಿನ್ನ ಹೊಟ್ಟಿಲ ಸಂತಾನ ಇಲ್ಲ ನಿನಗೆ ಯಾರು ಕೊಟ್ರು ಅಂತ ಕೇಳ್ದ.
ಹೌದು.
ಅವಾಗ ಹೇಳ್ತಾಳೆ ಹೆಣ್ಣು ಮಗಳು,
ಏನಂತ ಹೇಳ್ತಾಳ್ರಿಪ್ಪ? ಹಾ.
ನಿಮ್ಮ ಮಠದಾಗ ಕಸ ಹೊಡುವಂತ
ಸಿದ್ದಪ್ಪ
ಸಿದ್ದಪ್ಪ ನಿಮ್ಗೆ ಮಕ್ಕಳಾತಾವ ಅಂತ ಹೇಳಿ ಪತ್ರಿ ಕೊಟ್ಟಾನ, ಅವನ ಆಶೀರ್ವಾದದಿಂದ ಮಕ್ಕಳಾಗ್ಯಾವ ಅಂದ್ರು.
ಹೆಣ್ಮಗಳು ಹೇಳಿದ್ರು.
ಹೆಣ್ಮಗಳು ಅಂದಳು.
ಹೌದು.
ಕರ್ಗದ ಮಡಿವಾಳಪ್ಪಗೆ ಸಿಟ್ಟು ಬತ್ತು.
ಕಂಡಾಪಟ್ಟಿ.
ಕರಕರ ಹಲತಿಂದ ಏನಂದ?
ಏನಂತನ್ರಿಪ್ಪ?
ಏ ಸಿದ್ಧ,
ಹಾ.
ಹಿಂಗ ಒದರ್ದ.
ಬಾ ಮಗನೇ ಈ ಕಡೆ.
ಏ ನನ್ನ ಮಠದಾಗ ಕಸ ಹೊಡೆದು ಹೊಡೆದು ನನ್ನ ಪುಣ್ಯ ಎಲ್ಲ ನಿನಗ ಬಂದದ ಮಗನೇ.
ಹೌದಾ ಸಿದ್ದಪ್ಪಗ?
ಸಿದ್ದಪ್ಪಗಂತ ಸದ್ಯ ನನ್ನ ಮಠದಾಗ ಇರಬೇಡ ಹೋಗು ಅಂದ.
ಅವಾಗ ಸಿದ್ದಪ್ಪ ಏನಂತಾನ್ರಿಪ್ಪ?
ನೋಡಿ, ಶರಣರ ಸಿಟ್ಟಿನ ಮಾತಿನಲ್ಲಿ ಅಂತ ಶಕ್ತಿ ಇರ್ತದ.
ಏನ?
ಯಪ್ಪಾ ಸಿದ್ದಪ್ಪಿಟ್ಟು ಬೇದ್ರೆ ಸಿದ್ದಪ್ಪ ಏನಂದ?
ಹಾ.
ಯಪ್ಪಾ ನಿನ್ನ ಮಠದಾಗ ಎಷ್ಟೋ ವರ್ಷ ಕಸ ಹೊಡೆದ್ರಿ, ಹೋಗಂದ್ರಿ ಎಲ್ಲಿಗೆ ಹೋಲಿ, ನನಗೆ ತೆಕ್ಕ ತೋರ್ಸಂದ.
ಹೌದು ಹೌದು, ಗಡಗಡ ಮಡಿವಾಳಪ್ಪ ಏನ್ ಹೇಳ್ತಾನ್ರಿಪ್ಪ?
ಏ ಮಗನೇ, ಇದೇ ಉತ್ತರ ದಿಕ್ಕಿಗೆ ಹೋಗು.
ಹಾ. ಹಾ.
3 ದಿವಸಕ್ಕೆ ಹೊತ್ತೆ ಎಲ್ಲಿ ಮುಣಗುತ್ತಾದ ಅಲ್ಲೇ ನೆನಿ, ಅಲ್ಲೇ ನಿನ್ನ ಪ್ರಕೃತಿ ಬೆಳೀತದ, ಹೋಗ ಮಗನ.
ಹೌದು. ಹೌದು ಹೌದು.
ಸಣ್ಣ ಗರಗದ ಮಡಿವಾಳಪ್ಪನ ಮಾತು ಕೇಳಿ ಕಸ ಹೊಡು ಸಿದ್ದಪ್ಪ ಕಣ್ಣೀರ್ ಹಾಕೋತ
ಹೌದು. ಅಂತ ಹಾ.
ಹೊಂಟ. ತಿರುಗುತ್ತ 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 ಬಂದ.
ಹೌದು.
3 ದಿವಸಕ್ಕ ಹೊತ್ತ ಮುಣಗಲಾಕ ಹುಬ್ಬಳ್ಳಿಗೆ ಬಂದ. ಅವನೇ ಮುಂದೆ ಸಿದ್ಧಾರೂಢ ಅಂತ ಹೇಳಿ ನಾನು ಗೆದ್ದು ಬಂದ ಜಗತ್ತೊಳಗೆ ಸಿದ್ಧಾರೂಢ.
ಹೌದೌದು.
ಇದಕ್ಕಂತಾರ ತಂಗಿ ಶರಣರು ಮಾಡಿದ ಪವಾಡ.
ಹೌದು.
ಉದಾಹರಣೆ ಒಂದೇ ಹೇಳ್ಕರೆ ವಿಷಯಕ್ಕೆ ಟಚ್ ಆಗ್ಬೇಕದು, ಟಚ್.
ಚಲೋ ಚಲೋ ಹೇಳ್ಬೇಕು. ಹೌದು ಹೌದ.
ಅಂತ ಮಾತುಗಳು ಒಂದೊಂದೇ ಹೇಳ್ರಿ, ಬ್ಯಾಡ ಅನ್ನಂಗಿಲ್ಲ.
ಹೌದು, ಕಚ್ಚಿ ಬಿಚ್ಚಿ ಕಲಸದಂಗ ಆಗಬಾರ್ದು.
ಆಗಬಾರ್ದು.
ಹಾ.
ಯಾಕಂತ ಕೇಳಿದ್ರೆ ಅಂತ ಶರಣರಲ್ಲಿ ಅಂತ ಶಕ್ತಿ ಅದ.
ಯಾಕ? ಐತಿ.
ಇನ್ನೊಂದು ಮಾತ.
ಏನ?
12ನೇ ಶತಮಾನದಾಗ ಆಗಿ ಹೋದ ಬಸವಣ್ಣಪ್ಪ ಎಂತ ಶರಣ.
ಹೌದಾ?
ಆ ಶರಣರಲ್ಲಿ ನೋಡಿ ಎಂತ ಪವಾಡ ಇರ್ತಾವ, ಬರೇ ದೃಷ್ಟಿ ಬಿದ್ರೆ ಜೀವನ ಬದಲಾಗಿ ಹೋಗ್ತದ.
ಹಾ. ಹೌದು, ಎಲ್ಲ ಬದಲಾಗ್ತದ.
ಎಲ್ಲಿ ಅಂತ ಕೇಳಿದ್ರೆ
ಎಲ್ಲಿ?
ಅನುಭವ ಮಂಟಪದೊಳಗ.
ಹೌದು.
12ನೇ ಶತಮಾನದಾಗ ಬಸವಣ್ಣಪ್ಪ ದಿನನಿತ್ಯವಾಗಿ ದಾಸೋಹ ಇಡ್ತಿದ್ದ.
ಉಳ್ಳಾಕ್ ಮಂದಿಗೆ.
ಮಂದಿಗೆ.
ಹಾ.
ದಾಸಕ್ಕೆ ಇಟ್ಟ ಕಾಲಕ್ಕ ದಿನಾಲು ದಾಸೋಹ ಇಡ್ತಿದ್ರು.
ಹೌದು. ಹೌದು.
ಇಡು ಕಾಲಕ್ಕೆ ಒಂದ್ ದಿವ್ಸ ಒಳಗ ಪ್ರವೇಶ ಹಂಗಿತ್ತು, ಯಾರ
ಏನಾಯ್ತ್ರಿಪ್ಪ? ಕೊಳ್ಳಾಗ ಲಿಂಗನ ಅವರಿಗೆ ಪ್ರವೇಶಿತು ಉಳ್ಳಾಕ.
ಒಳಗ್ ಪರ್ಮಿಷನ್ ಇತ್ತು.
ಹೌದು.
ಒಳಗ ನಿಮ್ಮಂತ ಅಡಮುಟ್ ಗಿರೇಕಿ
ಹಾ, ಹೋಗುದಿಲ್ಲ, ಹೋಗಿ ಹೋಗೋಣ ಉಳ್ಳಾಕ.
ಬಸವಣ್ಣಪ್ಪಗ ಪಸಸ್ಬೇಕಂತೇಳಿ ಕೊಳ್ಳಾಗ ಲಿಂಗಿದಿತ್ತಲ್ಲ, ಒಂದು ಮಣ್ಣು ಹೆಂಟೆ ತಗೊಂಡು ಅರಿಬ್ಯಾಗ ಕಟ್ಕೊಂಡು ಕೊಳ್ಳಾಗ
ಆದ್ರಪ್ಪ ಒಳಗ.
ಬಸವಣ್ಣಪ್ಪ ಅಂತ ಹೋಗ್ಯಪ್ಪ, ನಾವು ಊಟ ಮಾಡ್ತೇವೆ, ನಮಗ್ ಕೊಳ್ಳಾಗು.
ಏ ಲಿಂಗ ನಾವು ನೋಡಪ್ಪ ನೋಡಪ್ಪ ಅಂತೇಳಿ ಅರಿವಿ ಗಂಟು ತೋರಿಸ್ಲತ್ರೇನು.
ತೋರ್ಸ್ಲಕತ್ತರು.
ಹೌದು.
ತೋರ್ಸಿ ಹೋಗಿ ಪಂಕ್ತಿಗೆ ಕೂತರು. ಎಲ್ಲಾ ಮಂದಿಗೆ
ಬರ್ತಾ ನೀಡಿದ್ರು.
ಪ್ರಸಾದ ನೀಡಿ.
ಹೌದು.
ಅವಾಗ ಬಸವಣ್ಣಪ್ಪ ಅಂತಾನ,
ಎಲ್ಲಾರು
ಪ್ರಸಾದ ಚಾಲು ಆಗುವಾಗ ಎಲ್ಲಾರು ನಿಮ್ಮ ನಿಮ್ಮ ಲಿಂಗ ತೆಗೆದು ಕೈಯಾಗ ಹಿಡ್ರಿ, ಅದಕ್ಕೆ ಪೂಜೆ ಮಾಡಿ ಊಟ ಚಾಲು ಮಾಡುದು.
ಹೌದು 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 ಹೌದು.
ಇವು ಹೆಂಡತಿ ಕಟ್ಕೊಂಡ್ರಿ ಗಿರಕ್ಕೆಂದು
ಒಂದ್ರ ಮತ್ತೆ ಒಂದು ನೋಡ್ಲತ್ತಿರ್ಬೇಕು.
ಸತುಪ್ರಕ್ಷ ಬತ್ತಲ್ಲ.
ಹೌದು.
ಎಲ್ಲಾರು ಲಿಂಗ ತೆಗೆದು ಹಿಡಿದ್ರು. ಇವ್ರು ಒಂದು ಕೊಳ್ಳ ಕೈ ಹಚ್ಚಿ ಒತ್ತಿ ಹಿಡಿಯವ್ರು. ಒಮ್ಮೆ ಬಸವಣ್ಣಪ್ಪನ ಕಡೆ ನೋಡವ.
ಮೋತಿ.
ಮೋತಿ.
ಹಾ.
ಬಸವಣ್ಣಪ್ಪ ಅಂದ, ಏ ಎಲ್ಲಾರು ಲಿಂಗ ತೆಗೆದಾರ, ನೀವು ತೆಗಿರಿಯಲ್ಲ.
ಹಾ, ಬಿಚ್ಚಿ ಹಿಡ್ರಿ ಕೈಯಾಗ, ನೀವತ್ತ ಮಾಡ್ರಿ ಲಿಂಗಿಗೆ.
ಅವಾಗ ಇವ್ರಿಬ್ರು ದಂಪತಿಗಳು ಹೆಂಡತಿ ಕಟ್ಕೊಂಡವ್ರು ಏನಂತಾರ?
ಏನಂತಾರಿಪ್ಪ ಇಬ್ರು?
ಯಪ್ಪಾ ಶರಣ, ನಿನಗ ಏನಾರ ತಿಳಿದಾವು ನಿನಗ್ ಬಸವಗಿರಿ ಮಾಡ್ಬೇಕಂದೆ ಯಪ್ಪ.
ಹಾ. ಹೌದು, ತಿಳಿಲಾರ್ಬಿಟ್ಟೆ ಬಸವಗಿರಿ ಮಾಡ್ಬೇಕಂತೇಳಿ ಬಂದೀವಪ್ಪ.
ಯಪ್ಪ, ನೀ ಸತ್ತು ಶರಣದ್ಯಪ್ಪ, ನಮ್ ಕೊಳ್ಳಾಗ ಲಿಂಗಿಲ್ಲ, ಮಣ್ಣಿನ ಹೆಂಡತಿ ಅದ ಅಂದ್ರು.
ಹೌದು.
ಅವಾಗ ಬಸವಣ್ಣಪ್ಪ ಏನಂದ?
ಏನತ್ತಾನ?
ಏ ನೀವು ನಿಮ್ಮದೇನು ತಪ್ಪಿಲ್ಲ.
ನೀವು ಲಿಂಗ ತೇಳಿ ಕಟ್ಕೊಂಡು ಬಂದಿರಿ ಅಂದ್ರ ಆ ದೃಷ್ಟಿ ಬೀರಿದ್ರೆ ಏನಾಯ್ತದ ಕೇಳಿದ್ರ, ಭಕ್ತಿದಿಂದ ಬಿಚ್ಚಿದ್ರ ಮಣ್ಣ ಹೆಂಟಿ ಹೋಗಿ ಕೈಯಾಗ ಲಿಂಗ ಆಗ್ಯಾದ. ಲಿಂಗ ಲಿಂಗ ಲಿಂಗ.
ಹೌದು, ಕರಿವು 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 ಲಿಂಗ ಆಗಿರ್ಬೇಕು ಹಂಗಾದಾಗ.
ಬರೇ ಬಸವಣ್ಣಪ್ಪನ ದೃಷ್ಟಿ ಬೀರದ್ರ ಲಿಂಗ ಆಗ್ಯಾದ ತಂಗಿ.
ಹೌದು.
ಹಂಗ ನಿಮ್ಮ ಸಂತರ ದೃಷ್ಟಿ ಬೀರದ ಯಾರ್ಯಾರು ಲಿಂಗ ಪಂಗ ಏನೇ ಮಾಡಿದ್ರೆ ಹೇಳ್ರಿ.
ಏನೋ ಲಿಂಗು ಮಾಡಿಲ್ಲ, ಪಂಗು ಮಾಡಿಲ್ಲ.
ಯಾಕಂತ ಕೇಳಿದ್ರೆ ಇಂತಿಂತ ಪವಾಡಗಳನ್ನ ಜಗತ್ತದೊಳಗ ಶರಣರ ಮಾಡಿ ಹೋಗ್ಯಾರ.
ಶರಣರು ಮಾಡ್ಯಾರ,
ಆ ಶರಣರ ಮೇಲೆ ನಾವು ನೀವೆಲ್ಲ ವಿಶ್ವಾಸ ಇಟ್ಟುಕೊಂಡು
ಹೌದು, ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದ. ಒಂದೊಂದು ಭಕ್ತಿ ಇಟ್ಟಿರೋದಕ್ಕಾಗಿ ಭಗವಂತ ಹಂಗಂಗ ವರ್ಕಣೆ ಆಗ್ತಾನ ಆಗ್ತಾನ.
ಆತನ
ಹಂಗ ಶರಣರಲ್ಲಿ ಅಂತ ದೊಡ್ಡ ಪವಾಡಗಳು ಜಗತ್ತದಾಗ ಆದ.
ಶಕ್ತಿ ಆದ.
ತಾವೆಲ್ಲಾ ಬಹಳ ಭಕ್ತಿ ಪೂರ್ವಕವಾಗಿ ಶರಣರು ಸಂತರ ಬಗ್ಗೆನೆ ಮಾತಾಡಿರ್ತೇವೆ.
ಹೌದು ಕೂತೀರಿ.
ಬಹಳ ಆತುರತೆ ಭಾವದಿಂದ ಕಮಿಟಿ ಹಿರಿಯರು ಬಹಳ ಒತ್ತು ಕೊಟ್ಟಿಟ್ಟು ಹೇಳಿರಿ.
ಹೇಳಿರಿ. ಹೌದು.
ಇನ್ನ ಬಹಳ ಮಾತಾಡ್ಲಾರ್ದೇನೆ
ನಾಕೆ ನೋಡಿ ಚಾಲ ಹಾಡಿ
ಒಂದ್ ನಾಲ್ಕು ಚಾಲ ಹಾಡಿ ನಮ್ಮ ತಂಗಿ ಸುಮಿತ್ರಾಬಾಯಿಗೆ ಪಾಳಿ ಹೊಕ್ಕದ ಸಂತರು ಎಂತಾದ ಮಾಡೋರು ಏನ್ ಕೀರ್ತಿ ಮರ್ತದ ಗೋಸುರು
ಪಾಳಿ ಹೋಗ್ತದ. ಅನ್ನೋದು ಹೇಳ್ತಾರ.
ನೋಡ್ ತಂಗಿ, ಏನಾನ ವಿಚಾರ ಮಾಡು. ಸೂರ್ಯ ಯಾವ ಮುಳುಗಿಸಿದ ಹೊಂಡಿಸದ ಯಾವ ಇದ್ದಂದ್ರ ಹೊಳ್ಳಿ
ಹೇಳಕ್ ನಿನಗೂ ಚಾನ್ಸ
ಚಾನ್ಸ್ ಅದ. ಚಾನ್ಸ್ ಇನ್ನೊಮ್ಮೆ ವಿಚಾರ ಮಾಡ್ಮೇಲೆ ಹೇಳ್ಬೇಡ, ನೀ ಎಲ್ಲರೂ ಮಾತಾಡಬೇಡ. ಎಲ್ಲಿ ಒಳ್ಳೆ ಒಂದ ನಮ್ಮಪ್ಪ ಬೀರ ದೇವರ.
ಏನ್ ಹೌದು.
ಆ ಬೀರದವ್ರ ಬಗ್ಗೆ ಒಂದು
ನಾಲ್ಕು ನೋಡಿ ಚಾಲ ಹಾಡಿ
ನಮ್ಮ ಅರ್ಟಾಳ್ ರಮೇಶ್ ಮಾಸ್ತರ್ ಒಂದು ಹೊಸ ಚಾಲ ಬರ್ದಾರ. ಮತ್ತ ಆ ಬೀರಪ್ಪನ ಬಗ್ಗೆ ಒಂದು ನಾಲ್ಕು ನೋಡಿ ಚಾಲ ಹಾಡಿ
ಹೌದು. ಮುಂದೆ ಕಲಾವಿದ್ರಿ ಪಾಳಿ ಹೋಗ್ತದ.
ಕಲಾವಿದ್ರಿ ಪಾಳಿ ಹೊಕ್ಕದ.
ಹಿಂಗೆ
ಹಿಂಗೆ ನೀವು ಶಾಂತತೆಯನ್ನು ಕಾಪಾಡುತ್ತೇವೆ. ತಮಗೆಲ್ಲರಿಗೂ ಶರಣು ಶರಣಾರ್ಥಿ, ತಮಗೆಲ್ಲರಿಗೂ ಶರಣು ಶರಣ.
ಆಯ್ತಾಯ್ತಾಯ್ತಾಯ್ತಾಯ್ತಿರ್ಲಿ.
ಸಂಗೊಳ್ಳಿ ರಾಯಣ್ಣದ.